ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎನ್ನುವ ಮಾತಿಗೆ ಮಾದರಿಯಾದಂತೆ ಇರುವ ಒಬ್ಬ ಅದ್ವಿತೀಯ ಸಾಧಕಿಯನ್ನು ಈ ಸಂದರ್ಶನದಲ್ಲಿ ತಮ್ಮ ಮುಂದೆ ಪರಿಚಯ ಮಾಡುತ್ತಿದ್ದೇವೆ. ಇವರು ತಮ್ಮ 7ನೆಯ ವಯಸ್ಸಿನಲ್ಲಿಯೇ ಕಣ್ಣಿನ ದೃಷ್ಟಿಯನ್ನು ಕಳೆದುಕೊಂಡರೂ ಕೂಡ ಅದನ್ನು ಒಂದು ನ್ಯೂನತೆ ಎಂದು ಪರಿಗಣಿಸದೆ ಅದನ್ನೇ ತಮ್ಮ ಸಾಧನೆಗೆ ಮೆಟ್ಟಿಲಾಗಿ ಬಳಸಿಕೊಂಡರು. ಇವರ ಈ ಸಾಧನೆಯೇ ನಮ್ಮೆಲ್ಲರಿಗೂ ಒಂದು ಸ್ಫೂರ್ತಿ ಮತ್ತು ಜೀವನದಲ್ಲಿ ಏನಾದರೂ ಸಾಧನೆಯನ್ನು ಮಾಡಬೇಕು ಎನ್ನುವವರಿಗೆ ಭರವಸೆಯ ಆಶಾಕಿರಣ ಮೂಡಿಸುತ್ತದೆ.
ಸಕಲ ಕನ್ನಡಾಂಬೆ ವೀಕ್ಷಕರಿಗೆ ಪರಿಚಯ ಕಾರ್ಯಕ್ರಮಕ್ಕೆ ಸುಸ್ವಾಗತ, ಸ್ವಾಗತ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನಿಮಗೆ ಒಬ್ಬ ಸಾಧಕಿಯನ್ನು ನಾವು ಪರಿಚಯಿಸ್ತಾ ಇದ್ದೀವಿ. ಇವಳು ಬರೀ ಸಾಧಕಿಯಲ್ಲ, ಒಂದು ರೀತಿಯಿಂದ ಛಲಗಾರತಿಯು ಕೂಡ. ಯಾಕಂದರೆ ಇವರು ಜೀವನದಲ್ಲಿ ತೆಗೆದುಕೊಂಡಂಥ ಕೆಲವೊಂದು ಸಾಧನೆ ಮಾಡಬೇಕು ಅನ್ನುವಂಥ ಒಂದು ಛಲದಿಂದಲೇ ಇವತ್ತು ಇವರು ಈ ಮಟ್ಟಕ್ಕೆ ಬಂದು ತಲುಪಿದ್ದಾರೆ. ಈಗ ಅವರ ಒಂದು ಪರಿಚಯವನ್ನು ಈಗ ನಾವು ಅವರ ಮುಖದಿಂದಲೇ ಕೇಳೋಣ ಅಂತ ನನ್ನ ಒಂದು ಅನಿಸಿಕೆ. ಈ ಕಾರ್ಯಕ್ರಮಕ್ಕೆ ನಿಮಗೆ ನಾವು ಸ್ವಾಗತ ಮಾಡ್ತಾ ಇದ್ದೀವಿ ಸಂಗೀತಾ ಮೇಡಮ್ ಅವರೇ.
ನಮಸ್ತೆ.
ಎಲ್ಲ ಕನ್ನಡಾಭಿಮಾನಿಗಳು ನಿಮ್ಮ ಒಂದು ಯಶೋಗಾಥೆಯನ್ನು ನಿಮ್ಮ ಬಾಯಿಂದಲೇ ಕೇಳಬೇಕು ಅಂತ ಉತ್ಸುಕರಾಗಿದ್ದಾರೆ. ನೀವು ನಿಮ್ಮ ಒಂದು ಜೀವನದ ಈ ಸಮಗ್ರ ಜೀವನದ ಸಾಧನೆಯನ್ನು ಎಳೆ ಎಳೆಯಾಗಿ ಅವರ ಮುಂದೆ ಬಿಚ್ಚಿಡಿ, ಅದು ಅವರಿಗೆ ಒಂದು ಸ್ಫೂರ್ತಿಯಾಗಲಿ ಅನ್ನೋದೇ ನಮ್ಮ ಉದ್ದೇಶ. ಸಂಗೀತ ಅವರೇ, ನಿಮ್ಮ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ನಿಮ್ಮ ಬಾಯಿಂದಲೇ ನೀಡಬೇಕು ಅಂತ ನನ್ನ ಒಂದು ಅಭಿಲಾಷೆ.
ಎಲ್ರಿಗೂ ನಮಸ್ತೆ. ಸರ್ ಹೇಳ್ದಾಗೆ ನನ್ನ ಹೆಸರು ಡಾಕ್ಟರ್ GN Sangeetha ಅಂತ. ನಾನು ಮೊದಲನೇ ಅಂಧ ಮಹಿಳೆ PhD ಪದವಿ ಪಡೆಯೋಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯ. ನಮ್ಮ ಗೈಡ್ ಹೆಸರು ಡಾಕ್ಟರ್ M Usha ಅಂತ. ನೊಂದ ಮಹಿಳೆಯರ ಸಬಲೀಕರಣಕ್ಕಾಗಿ ಮಹಿಳಾ ಸಂಸ್ಥೆಗಳು ವಹಿಸುವ ಪಾತ್ರ ಅಂದರೆ, ಈಗ ನಿರ್ಗತಿಕರ ಮಹಿಳೆಯರನ್ನ ಬೀದಿಗೆ ಹಾಕಿಬಿಟ್ರೆ ಮನೆಯಿಂದ, ಯಾವುದೋ ಪ್ರಾಪರ್ಟಿ ವಿಷಯನೋ ಗಂಡ ಹೆಂಡತಿ ಜಗಳನೋ ಯಾವುದಕ್ಕೋ ಅವ್ರು ಬೀದಿಗೆ ಬಂದಾಗ ಹೇಗೆ ಅವರನ್ನು ಕಾಪಾಡೋದು, ಯಾರು ಮಾಡ್ತಾರೆ, ಎಲ್ಲಿ ಕಳಿಸ್ಬೇಕು, ಯಾವ್ಯಾವ ಕ್ಷೇತ್ರಗಳಿದೆ, ಇದ್ರ ಬಗ್ಗೆ ನಾನು ಮಾಡಿದ್ದೀನಿ. ಈಗ ನಾನು ಪ್ರಸ್ತುತ NMKRV ಮಹಿಳಾ ಕಾಲೇಜ್ ಅಂದರೆ ರಾಷ್ಟ್ರೀಯ ವಿದ್ಯಾಲಯ RV trust ನಡೆಸೋ ಅಂತ ಜಯನಗರ್ 3ನೇ ಬ್ಲಾಕಲ್ಲಿದೆ ಕಾಲೇಜು. ಅಲ್ಲಿ ನಾನು ಸೀನಿಯರ್ ಫ್ಯಾಕಲ್ಟಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮತ್ತು ಆಡಿಯೋ ಡಾಕ್ಯುಮೆಂಟೇಷನ್ ವಿಂಗ್ ಅಂತ ಇದೆ, ಅಲ್ಲಿ ಮಹಿಳೆಯರ ಬಗ್ಗೆ ನಾವೇ ಪಯನಿಯರ್ಸು. ಅಲ್ಲಿ ಹೆಣ್ಮಕ್ಳ ಬಗ್ಗೆ ನಾವು ದಾಖಲೆ ಇಡ್ತಾ ಇದ್ದೀವಿ. 2,500 ಹೆಣ್ಮಕ್ಳು ಅಂದರೆ ಒಂದು ಸ್ಲಮ್ಮಿಂದ ಹಿಡಿದು ಮಂತ್ರಿಗಳವರೆಗೆ ಅಲ್ಲಿ ರೆಕಾರ್ಡಿಂಗ್ ಆಗ್ತಾ ಇದೆ. ಇದು ಅಲ್ದಲೇ ನಾನು ಸಮಾಜ ಸೇವೆ ಅಂತ ಕೌನ್ಸಿಲಿಂಗ್ ನೀಡ್ತೀನಿ ಹೆಣ್ಮಕ್ಳಿಗೆ. ಮತ್ತು ಅವರನ್ನು ಯಾವ್ಯಾವ ಸ್ಥಿತಿಗತಿನಲ್ಲಿದ್ದಾರೋ ಅವರನ್ನು ಶನಿವಾರ ಭಾನುವಾರ ಟೈಮ್ ಇದ್ದಾಗ ಅವರನ್ನು ಎಲ್ಲಿ ಅವ್ರಿಗೆ ರಿಹ್ಯಾಬಿಲಿಟೇಷನ್ ಬೇಕಾ, ಅವರಿಗೆ ಆಶ್ರಯ ಬೇಕಾ, ಅವ್ರಿಗೆ ಟ್ರೈನಿಂಗ್ ಬೇಕಾ, ಎಜುಕೇಷನ್ ಬೇಕಾ, ಅಲ್ಲಿ ಸಂಸ್ಥೆಗಳಿಗೆ ಕಳಿಸಿ ಅವ್ರು ಎಲ್ಲಿ ಬಂದರು ಎಲ್ಲಿ ಹೋದರು, ಅವ್ರನ್ನ ಸ್ಟೆಬಿಲಿಟಿ ಬಂತಾ, ಅವ್ರು ನಿಂತ್ರ, ಅದ್ರ ಬಗ್ಗೆ ಎಲ್ಲ ನೋಡ್ಕೊಳ್ತಿರ್ತೇನೆ. 5 ಪುಸ್ತಕನ ನನಗೆ ಬರೆಯೋದಕ್ಕೆ ಆಗಿದೆ. ಇದು ಒಂದು ಪ್ರಿಂಟ್ ಫಾರ್ಮ್, ಅಂದರೆ ನಾರ್ಮಲಾಗಿ ಓದೋರ್ಗೂ ಬಂದಿದೆ, ಆಮೇಲೆ ಬ್ರೈಲ್ ಲಿಪಿಯಲ್ಲೂ ಬಂದಿದೆ, ಮತ್ತು CD, ಯಾಕೆಂತಂದರೆ ಈಗಿನ ಮಾಡ್ರನ್ ಟೆಕ್ನಾಲಜಿ ಯೂಸ್ ಮಾಡ್ಬೇಕು, ಮತ್ತು ವಿಷುವಲಿ ಚಾಲೆಂಜ್ಡ್ಗೂ ಅದು ತುಂಬ ಹೆಲ್ಪ್ ಆಗತ್ತೆ. ಸೊ ಆ ಫಾರ್ಮ್ಯಾಟಲ್ಲೂ ಬಂದಿದೆ. ಈಗ ಸದ್ಯದಲ್ಲಿ ಅಂತಂದರೆ ಮಕ್ಕಳಿಗೆ ಡಿಫ್ರೆಂಟ್ಲಿ ಏಬಲ್ಡ್ ಎಲ್ಲ ಮಕ್ಳಿಗೂ ಆಲ್ ಸಾರ್ಟ್ಸ್ ಆಫ್ ಡಿಸಬಿಲಿಟಿ ಅಂದರೆ 6 ಥರ ಅಂತ ಗೌರ್ಮೆಂಟ್ ಗುರುತಿಸಿದೆ. ಅವ್ರಿಗೆಲ್ಲ ಪರೀಕ್ಷೆಗೆ ಸ್ಕ್ರೈಬ್ ಬೇಕಾಗ್ತಾ ಇದೆ. ಸೊ ಹಾಗಾಗಿ ಅಂದರೆ ಅವ್ರ ಪರವಾಗಿ ಇವ್ರು ಬರೀತಾರೆ, ಅವ್ರು ಹೇಳಿದ್ದು ಇವ್ರು ಬರೀತಾರೆ. ಅಲ್ಲಿ ಒಂದು ಸ್ಕ್ರೈಬ್ದು ನೆಟ್ವರ್ಕಿಂಗ್ ಮಾಡೋ ಕಡೆ ಈಗ ಪ್ರಸ್ತುತ ನಿರತನಾಗಿದ್ದೀನಿ ನಾನು.
ತುಂಬ ಸಂತೋಷ. ನಿಮ್ಮ ಪರಿಚಯ ಹೀಗೆ ಹೇಳ್ತಾ ಇದ್ದರೆ ಕೇಳ್ಕೋತಾ ಇರಬೇಕು ಅಂತ ಅನಿಸುತ್ತೆ. ಆದರೆ ಈ ರೀತಿ ಒಂದು ನ್ಯೂನತೆ ನಿಮ್ಮಲ್ಲಿ ಇದ್ದರೂ ಕೂಡ, ಯಾಕಂದರೆ ನನಗೆ ತಿಳಿದ ಮಟ್ಟಿಗೆ ತಮ್ಮದು ಸಂಪೂರ್ಣ ದೃಷ್ಟಿಹೀನತೆ ಅಂತ ತಿಳಿದು ಬಂದಿದೆ. ಮತ್ತು ಈ ಒಂದು ಹೀನತೆ ನಿಮಗೆ ಜನ್ಮದಿಂದ ಬಂದಿಲ್ಲ, ಇದು ಮಧ್ಯ ನಿಮ್ಮ ಜೀವನದಲ್ಲಿ ಆವರಿಸ್ಕೊಂಡಿತು. ಆ ಒಂದು ವಿಷಯದ ಬಗ್ಗೆ ಸ್ವಲ್ಪ ಜನರಿಗೆ ಹೇಳಿ, ಹೇಗಾಯಿತು, ಏನು ನಿಮ್ಮ ಬಾಲ್ಯ ಜೀವನ ಹೇಗಿತ್ತು, ಆಮೇಲೆ ನಿಮ್ಮ ಪ್ರೈಮರಿ ಸ್ಕೂಲ್ ನೀವು ಹೇಗೆ ಅಟೆಂಡ್ ಮಾಡಿದಿರಿ? ಯಾಕಂದರೆ ನೀವು ಒಬ್ಬರು ಸಾಮಾನ್ಯ ವಿದ್ಯಾರ್ಥಿನಿ ಅಲ್ಲ, ನೀವು ನಿಮ್ಮದೇ ಆದಂಥ, ನೀವು ಯಾಕಂದರೆ ಸಂಪೂರ್ಣ 100% ದೃಷ್ಟಿಹೀನತೆ ಇರೋದರಿಂದ ಈ ರೀತಿ ಮಕ್ಕಳನ್ನು ನಾವು ಬಹಳ ವಿಶೇಷವಾಗಿ ಕಾಳಜಿ ತಗೊಂಡು ಅವರಿಗೆ ವಿದ್ಯಾರ್ಜನೆ ನೀಡಬೇಕಾಗತ್ತೆ. ಆ ಒಂದು ವಿಷಯದಲ್ಲಿ ನಿಮಗೆ ಸಮಾಜದಿಂದ, ಮನೆಯಿಂದ, ತಂದೆ ತಾಯಿಗಳಿಂದ ಯಾವ ರೀತಿ ಒಂದು ಸಹಾಯ ದೊರಕಿತು ಮತ್ತು ನಿಮ್ಮ ಜೀವನವನ್ನು ಇವತ್ತಿನ ಈ ಒಂದು ಮಟ್ಟಕ್ಕೆ ತುಂಬಿಕೊಂಡು ಹೋಗಲು ಹೇಗೆ ಅನುಕೂಲ ಆಯಿತು ಅನ್ನೋದ್ರ ಬಗ್ಗೆನೂ ಸ್ವಲ್ಪ ಪರಿಚಯ ಕೊಡಿ ಸರ್.
ಖಂಡಿತ. ನಮ್ಮ ತಂದೆ ಹೆಸರು GK Nataraj ಅಂತ. ಅವರು ರಿಟೈರ್ಡ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ PWDಯಿಂದ. ನನ್ನ ತಾಯಿ ಲಲಿತಾ ಅಂತ, ಅವರು BSc graduate. ನನಗೆ ಅಕ್ಕ ಇದ್ದಾರೆ ಕವಿತಾ ಅಂತ, ಅವರು MBA ಮಾಡ್ಕೊಂಡಿದ್ದಾರೆ, ವಿಧಾನಸೌಧದಲ್ಲಿ ಕೆಲಸದಲ್ಲಿದ್ದಾರೆ. ತಂಗಿ ಇದ್ದಾರೆ, ಅವರು MBA ಮಾಡಿಕೊಂಡು ಕಿಂಡ್ರಲ್ ಅನ್ನೋ ಸಂಸ್ಥೆಯಲ್ಲಿ ಈಗ IBM related ಅಲ್ಲಿ ಆಕೆ ಸೀನಿಯರ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಹೀಗೆ ನಮ್ಮ ಕುಟುಂಬ, ನಮ್ಮದು ಸಂಸಾರ ಎಲ್ಲ ಆರಾಮಾಗಿ ನಡ್ಕೊಂಡು ಹೋಗೋವಾಗ ನನಗೆ 7ನೇ ವಯಸ್ಸು ಅಂದರೆ 1980ನಲ್ಲಿ ಕೆಮ್ಮಣ್ಣುಗುಂಡಿ ಹಿಲ್ ಅಂದರೆ ಬೆಟ್ಟಕ್ಕೆ ರಜಕ್ಕೆ ಹೋದಾಗ ಯಾಕೋ ಅಕ್ಕನ ಕೈ ಹಿಡಿದು ನಾನು ಇಳೀತಾ ಇದ್ನಂತೆ ಮೆಟ್ಲನ್ನ. ಯಾಕೆ ಅಂತ ತಂದೆ ತಾಯಿ ಬೇಗ ಕಂಡು ಹಿಡಿದು ತೋರಿಸಿದ್ದಾರೆ.
ಆವಾಗ ಗೊತ್ತಾಗಿದ್ದು ಬ್ರೈನ್ ಟ್ಯೂಮರ್ ಅಂತ. ಅದು ಬೇಗ ಡಯಾಗ್ನೈಸ್ ಆಗಿದೆ ಒಂದು 2 ತಿಂಗಳಲ್ಲೇ. ನಿಮ್ಹ್ಯಾನ್ಸಿಗೆ ಹೋಗಿ ಡಾಕ್ಟ್ರು ಇದ್ರ ಮೇಲೆ ರೆಫರೆನ್ಸ್ ಮೇಲೆ ಅಲ್ಲಿ ನನ್ನ ಸರ್ಜರಿ ಆಗಿ ನನ್ನ ಜೀವನ ಕಾಪಾಡಿದ್ದಾರೆ ನಮ್ಮ ತಂದೆ ತಾಯಿಯನ್ನೇ. ನನ್ನ ಲೈಫ್ ಸೇವ್ ಆಗಿದೆ. ಆದರೆ ಅದು ಬರೀ ಒಂದು ತೊಗರಿಬೇಳೆ ಅಷ್ಟು ಇದ್ದಿದ್ದು ನನ್ನ ಆಪ್ಟಿಕ್ ನರ್ವ್ ಮೇಲೆ ಬೆಳೆದಿದ್ರಿಂದ ನನ್ನ ಕಣ್ಗಳು ಇವತ್ತು ಚೆನ್ನಾಗಿದೆ, ನನ್ನ ಬ್ರೈನ್ ಚೆನ್ನಾಗಿದೆ, ಮಧ್ಯ ಮೆಸೇಜ್ ಹೋಗ್ತಾ ಇಲ್ಲ. ಸೊ ಹಾಗಾಗಿ ನಾನು ಟೋಟಲಿ ಬ್ಲೈಂಡ್ ಆದೆ 1918ರಲ್ಲಿ ಆಗಸ್ಟಲ್ಲಿ. ಆದರೆ ನನಗೆ ಸ್ವಲ್ಪ ರಾತ್ರಿ ಹೊತ್ತು ಕಾಣಿಸ್ತಿರ್ಲಿಲ್ಲ, ಮತ್ತು ಸ್ವಲ್ಪ ಹೋಮ್ವರ್ಕಲ್ಲಿ ರಾತ್ರಿ ಹೊತ್ತು ಬರೆದ್ರೆ ಮಿಸ್ಟೇಕ್ಸ್ ಆಗ್ತಿದ್ದಿದ್ದು ನಿಜ. ಹಾಗಾಗಿ ನಮ್ಮ ತಂದೆ ತಾಯಿ ಸ್ಕೂಲ್ಗೆ ಹೋಗಿ ಇಲ್ಲ ತೋರಿಸ್ತಾ ಇದ್ದೀವಿ ಡಾಕ್ಟರ್ಗೆ ಅಂತ ಹೇಳಿದರು. ಆದರೆ ನಮ್ಮ ತಾಯಿಗೆ ಈ ವಿಷಯ ಗೊತ್ತಿರಲಿಲ್ಲ. ಸ್ಕ್ಯಾನಿಂಗಿಗೆ ಹೋಗಿ 81ನಲ್ಲಿ ಬೆಂಗಳೂರಲ್ಲಿರಲಿಲ್ಲ, ಚೆನ್ನೈಗೆ ಹೋಗಿ ಎಲ್ಲ ಮಾಡಿಸಿದ್ಮೇಲೆ ನಮ್ಮ ತಾಯಿಗೆ ತಿಳಿಸಿ ಹೇಳಿದ್ರಂತೆ ಡಾಕ್ಟರ್, ಇಲ್ಲ ಇದಾಯಿತು, ಈಗ ನೀವು ನಿಮ್ಮ ಮಗುನ ಎಷ್ಟು ಅವಳು ಓದುತ್ತಾಳೆ ಅಷ್ಟು ಓದಿಸಿ ನೀವು ಅಂತ ನಂಗೆ ಪ್ರಾಮಿಸ್ ಮಾಡಿ ಅಂತ ನಮ್ಮ ತಾಯಿಗೆ ಹೇಳಿ ಕಳ್ಸಿದ್ರಂತೆ. ಅಪ್ಪನಿಗೆ ವಿಷಯ ಗೊತ್ತಿತ್ತು ನಾನು ಬ್ಲೈಂಡ್ ಚೈಲ್ಡ್ ಅಂತ, ಆದರೆ ನನಗೆ ಗೊತ್ತಿರಲಿಲ್ಲ. ನನಗೆ ಬರೀ 7 ವರ್ಷ ಆವಾಗ. ತಾಯಿ ತಂದೆ ಕರ್ಕೊಂಬಂದು ನನ್ನ ಯಾವ ಇದಕ್ಕೆ ಪ್ರಯತ್ನ ಪಟ್ರು ಅಲ್ಲಿ ನನ್ನ ಹೆಲ್ತ್ ಒಂದು ಮೊದಲು ಸರಿಗಿರಲಿಲ್ಲ. ಹಾಗಾಗಿ ಹಾಗೆ ಪ್ರೈವೇಟಾಗಿ ಓದ್ಸೋಣ ಅಂದ್ಕೊಂಡ್ರಂತೆ. ಅಷ್ಟೊತ್ತಿಗೆ ನಮ್ಮ ತಂದೆ ಫ್ರೆಂಡ್ ಒಬ್ಬರು ಬಂದು, ಇಲ್ಲ ಒಂದು NAB ಅಂತ ಇದೆ, ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಅವರು ಬರ್ತಾರೆ, ನಾರ್ಮಲ್ ಸ್ಕೂಲ್, ಅವಳು ಎಲ್ಲೂ ಓದ್ತಾ ಇದ್ಲು, ವಿಜಯನಗರದಲ್ಲಿದ್ವಿ ನಾವು ಬೆಂಗಳೂರಲ್ಲಿ, ಅಲ್ಲೇ ಸೇರ್ಸೋಣ ಅಂತ ಹೇಳಿ ಅವರು ಮತ್ತು ಬ್ರೈಲ್ ಟೀಚರ್ ಬಂದು, ನಾನು ಯಾವ ಸ್ಕೂಲ್ ನ್ಯೂ ಪಬ್ಲಿಕ್ ಇಂಗ್ಲೀಷ್ ಸ್ಕೂಲಲ್ಲಿ ಓದ್ತಾ ಇದ್ದೆ, ಸೊ ಅದೇ ಸ್ಕೂಲ್ಗೆ ನನ್ನನ್ನು 81ನಲ್ಲಿ ಸೇರಿಸಿದ್ರು. ನಾನು ನಾರ್ಮಲ್ಲಾಗೆ ಅಕ್ಕನ ಕೈ ಹಿಡ್ಕೊಂಡು ಅಥವಾ ನಮ್ಮ ತಾಯಿ ಕರ್ಕೊಂಡು ಹೋಗೋರು ಅಥವಾ ನನ್ನ ತಂದೆ ಬಿಡೋರು ಸ್ಕೂಲ್ಗೆ. ಸೊ ಹಾಗಾಗಿ ನನಗೆ ಒಬ್ಬರು ಮೊಬಿಲಿಟಿ ಬಂದು ಹೇಳ್ಕೊಟ್ರು ರಜದಲ್ಲಿ, ಯಾವ ಥರ ರೋಡಲ್ಲಿ ಹೋದರೆ ಅದು ವಾಸನೆಯಿಂದ ಕಂಡುಹಿಡಿಯೋದು, ನೆಲದ ರೋಡ್ ಹಂಪಿಂದ ಕಂಡುಹಿಡಿಯೋದು, ಹೇಗೆ ಗಾಳಿ ಬೀಸಿದ್ರೆ ಅಲ್ಲಿ ಏನೂ ಇಲ್ಲ, ಅಲ್ಲಿ ಪಾರ್ಕೋ ಏನೋ ಮೈದಾನ ಇದೆ ಅಂತ ನೋಡ್ಕೊಳ್ಳೋದು, ಈ ಥರದ್ದು. ಅಂದರೆ ಸ್ವಂತಾಗಿ ಹೇಗೆ ಐರನ್ ಮಾಡ್ಕೊಳ್ಳೋದು ಬಟ್ಟೆನ, ಹೇಗೆ ಕಂಡುಹಿಡಿಯೋದು, ಹೇಗೆ ಮನೆಯಲ್ಲಿ ಓಡಾಡೋದು, ಹೇಗೆ ಇಂಡಿಪೆಂಡೆಂಟ್ ಆಗಿರೋದು ಅವ್ರು ಹೇಳ್ಕೊಟ್ರು, ಬ್ರೈಲ್ ಹೇಳ್ಕೊಟ್ರು. ನಾನು ನಾರ್ಮಲ್ ಸ್ಕೂಲಿಗೆ ಸೇರಿಕೊಂಡೆ. ಇನಿಷಿಯಲ್ಲಾಗಿ ಅಪ್ಪ ಬೆಳಿಗ್ಗೆ ಓದೋರು, ನಮಗೆ ಓರಲ್ಲಾಗಿ ಓದೋರು. ಆಮೇಲೆ ನಾನು ಕಾನ್ಸಂಟ್ರೇಟ್ ಮಾಡಿ ಕೇಳ್ತಾ ಇದ್ದೆ, ಯಾಕೆಂದರೆ ನನಗೆ ಡಿಸ್ಟ್ರಾಕ್ಷನ್ ಇಲ್ಲ. ಮೇಡಮ್ ಏನು ಹೇಳ್ತಾರೆ ಏನು ಬರೀತಾರೆ ಫಸ್ಟ್ ಬೆಂಚಲ್ಲಿ ಕೂತ್ಕೊಂಡು ಫುಲ್ ಕೇಳಿಸ್ಕೊಳ್ತಾ ಇದ್ದೆ. ಬ್ರೈಲ್ ಕಲ್ತಿದ್ದಾಗಿತ್ತು, ಅಮ್ಮ ಬ್ರೈಲ್ ಕಲ್ತರು, ಅಕ್ಕ ಓದವಳು, ಯಾಕೆಂದರೆ ತಂಗಿಗೂ ನನಗೂ 4 ವರ್ಷ ವ್ಯತ್ಯಾಸ ಇದೆ, ಅವಳು ತುಂಬ ಚಿಕ್ಕವಳು. ಸೊ ಹಾಗಾಗಿ ಮನೆಯ ಪೂರ್ತಿ ಎಲ್ಲರ ಸಹಕಾರನೂ ಇತ್ತು. ಆಮೇಲೆ ನನ್ನನ್ನು ಲೈಬ್ರರಿಗೋ ಸ್ಟಾಫ್ ರೂಮ್ಗೋ ಕರ್ಕೊಂಡೋಗೋರು ನಮ್ಮ ಟೀಚರ್ಸು. ಯಾವಾಗ ಟೆಸ್ಟು ಎಕ್ಸಾಮ್ ಟೈಮ್ಗೆ ಕ್ವೆಶ್ಚನ್ ಕೇಳೋರು. ನನಗೆ ಕಾನ್ಸಂಟ್ರೇಷನ್ನು ಜಾಸ್ತಿ, ಜ್ಞಾಪಕ ಶಕ್ತಿನೂ ಜಾಸ್ತಿ. ನಾನು ಪಟ ಪಟ ಹೇಳ್ತಾ ಇದ್ದೆ, ತುಂಬ ಚೆನ್ನಾಗಿ ಮಾರ್ಕ್ಸ್ ಬರ್ತಾಯಿತ್ತು. ಪಬ್ಲಿಕ್ ಎಕ್ಸಾಮ್ಗೆ ಏನು ಮಾಡೋದು ಅಂತ ಬಂತು. ಆವಾಗ NAB Karnataka ಬ್ರಾಂಚಿಂದ ಹೇಳಿದ್ರು, ಇಲ್ಲ ಅವಳಿಗೆ ಸ್ಕ್ರೈಬ್ ಕೊಡೋಣ ಅಂತ. ಸೊ 7ನೇ ಕ್ಲಾಸಲ್ಲಿ ನನಗಿನ್ನ ಚಿಕ್ಕ ಮಗು ಹುಡುಗ ಹುಡುಗಿ ಕೊಡೋರು, ನಮ್ಮನ್ನು ಸ್ಟಾಫ್ ರೂಮಲ್ಲಿ ಕೂರಿಸಿ ಒಂದು ಟೀಚರ್ನ ಕೊಡೋರು. ಯಾಕೆ ಅಂತಂದರೆ ನಾನು ಹೇಳಿದ್ದನ್ನು ಪಾಪ ಆ ಫ್ರೆಂಡ್ ಬರಿಬೇಕಿತ್ತು ನನಗೆ. ಅವರು ಒಂದು ವರ್ಷ ಚಿಕ್ಕವರಾಗಿದ್ದರಿಂದ ಪಾಪ ಬರಿಬೇಕಲ್ಲ ನಾನು ಹೇಳಿದ್ದಷ್ಟು. ಅವಾಗ ಮೇಡಮ್ ಹೇಳೋರು, ಸಂಗೀತ ಸ್ವಲ್ಪ ನಿಧಾನ ಕಣಪ್ಪ, ಸ್ವಲ್ಪ ಸ್ಪೀಡಾಗಿ ಹೇಳಪ್ಪ. ಅವರೆಲ್ಲ ಅಡ್ಜಸ್ಟ್ ಮಾಡೋರು, ನನಗೆ ಹಾಲು ತಂದು ಕೊಡೋರು, ತುಂಬ ಚೆನ್ನಾಗಿ ನೋಡಿಕೊಂಡ್ರು ನ್ಯೂ ಪಬ್ಲಿಕ್ ಇಂಗ್ಲೀಷ್ ಸ್ಕೂಲಲ್ಲಿ. ಹಾಗಾಗಿ ನಾನು 7ನೇ ಅಂದರೆ 7th ಸ್ಟ್ಯಾಂಡರ್ಡ್ನ ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ಬಂತು. ನನಗೇನು ಖುಷಿ ಅಂದರೆ Rotary club, Lions club, Theosophical Society, ಅನೇಕ ಸಂಸ್ಥೆಗಳು ಕರೆದು ನನಗೆ ಸನ್ಮಾನ ಮಾಡಿದ್ರು. ಓ, ನಾನು ಓದಿದ್ರೆ ನನಗೆ ಈ ಥರ ಎಲ್ಲ ಖುಷಿ ಆಗತ್ತೆ. ಆಕಾಶವಾಣಿ ಆವಾಗ ತುಂಬ ಪಾಪ್ಯುಲರ್ ಆಗಿತ್ತು, ಅಲ್ಲಿ ಸಂದರ್ಶನ ಎಲ್ಲ ಬಂತು, ಪತ್ರಿಕೆಗಳಲ್ಲಿ ಬಂತು. ಸೊ ಹೀಗಾಗಿ ನನಗೆ ಮೋಟಿವೇಶನ್ ಬಂತು. ಬಟ್ ನನಗೆ ನಾನು ಬ್ಲೈಂಡ್ ಆಗಿದ್ದೀನಿ ಅಂತ ಗೊತ್ತಾಗಿದ್ದೆ ನಾನು 5ನೇ ಕ್ಲಾಸಲ್ಲಿದ್ದಾಗ. ಕೂತ್ಕೊಂಡ್ರೆ ಒಬ್ಬರು ಬರ್ತಾರೆ, ನಿಂತ್ಕೊಂಡ್ರೆ ಒಬ್ಬರು ಬರ್ತಾರೆ, ಎಲ್ಲ ತಾತ ಅಜ್ಜಿ ಎಲ್ಲ ರಜದಲ್ಲಿ ಆಟ ಆಡೋವಾಗ ಯಾರು ಒಬ್ಬರು ಹಿಂದೆ ಇರ್ತಾರೆ. ನಾನು ಬಿದ್ದರೆ ಕಷ್ಟ ಆಗತ್ತೆ, ಯಾಕೆಂದರೆ ಬ್ರೈನ್ ಸರ್ಜರಿ ಆಗಿತ್ತಲ್ಲ. ಸೊ ನೋಡ್ಕೊಳ್ತಾರೆ, ತುಂಬ ಚೆನ್ನಾಗಿ ಕಾಪಾಡೋರು. ಯಾಕೆ ಹಿಂಗೆ ಮಾಡ್ತಾರೆ, ಓ ನಂಗೆ ಕಾಣಿಸಲ್ಲ ಅಂತ ಇಷ್ಟೆಲ್ಲ ಮಾಡ್ತಾರಾ, ಸರಿ ಬಿಡು. ಇನ್ಮೇಲೆ ನಾನು ಡಿಸೈಡ್ ಮಾಡಿದೆ, ಇನ್ನು ಡಾಕ್ಟರ್ ಶಾಪಿಂಗ್ ಇಲ್ಲ, ಯಾವ ಡಾಕ್ಟ್ರ್ ಹತ್ರ ಹೋಗಲ್ಲ. ಯಾಕೆಂದರೆ the best doctors ನೋಡಾಗಿತ್ತು ನಿಮ್ಮ ಹ್ಯಾನ್ಸಲ್ಲಿ. ಅಲ್ಲಿ ಇನ್ಯಾವ ದೇವಸ್ಥಾನ ಮಠ ಮಾನ್ಯ ಅಲ್ಲಿ ಅಲ್ಲ, ಯಾಕೆಂದರೆ ಅವನ ಕೊಡುಗೆ ಅದು, ದೇವ್ರದ್ದು, ಅವನಿಗೆ ಗೊತ್ತಿಲ್ಲದಲ್ಲೇ ಏನೂ ನಡೆಯಲ್ಲ ಈ ಪ್ರಪಂಚದಲ್ಲಿ ಅಂತ ಡಿಸೈಡ್ ಮಾಡಿ ನಮ್ಮ ತಂದೆ ತಾಯಿಗೆ ಹೇಳಿದೆ, ನಾನು ಇನ್ನೆಲ್ಲೂ ಬರಲ್ಲ, ನಾನು ಡಿಸೈಡ್ ಆಗ್ಬಿಟ್ಟಿದ್ದೀನಿ, ಇದು ಬಂದ್, this is closed, ಇನ್ನೆಲ್ಲೂ ರಿಪೋರ್ಟ್ ಕಳ್ಸೋಂಗಿಲ್ಲ, ಎಲ್ಲೂ ಹೋಗಂಗಿಲ್ಲ, ನಾನು ಓದ್ತೀನಿ, ಓದಿ ಸಾಧಿಸ್ತೇನೆ ಅಂತ ಹೇಳಿದೆ. ಅದಕ್ಕೆ ಒಂದು ಇನ್ಸಿಡೆಂಟ್ ಆಯಿತು. ನಮ್ಮ ತಂದೆ ತಾಯಿಗೆ ಗೊತ್ತಾಯಿತು, ನನಗೆ ಅರ್ಥ ಆಗಿದೆ ನಾನು ಬ್ಲೈಂಡ್ ಅಂತ ಅರ್ಥ ಆಗಿದ್ದು. ಯಾವ ಫಂಕ್ಷನ್ಗಾಗಲಿ ನಮ್ಮ ತಂದೆ ತಾಯಿ ನನ್ನನ್ನು ಬಿಟ್ಟು ಹೋಗ್ತಿರ್ಲಿಲ್ಲ. ಬರ್ಡೇಗಾಗಲಿ, ಗೌರಿ ಹಬ್ಬಕ್ಕಾಗಲಿ, ಮದುವೆಗಾಗಲಿ, ಮುಂಜಿಗಾಗಲಿ ಕೈ ತೋರಿಸೋರು, ಅವಳ ಮುಂದೆ ಏನೂ ಕೇಳಬೇಡಿ ಅಂತ ಹಿಂದೆ ಹೋಗಿ ಮಾತಾಡ್ಕೊಂಬರೋರು. ಆದರೆ ಅಷ್ಟರಲ್ಲಿ ಕೇಳೋರು ಹಿಂಗೆ ತೋರಿಸಿ, ಇದು ಎಷ್ಟು ಬೆರಳು? ನಾನು ಚಿಕ್ಕವಳು, ನನಗೆ ಗೊತ್ತೂ ಆಗ್ತಿರ್ಲಿಲ್ಲ. ನಾನು ಹೇಳ್ತೇನೆ ನಂಗೆ ಕಾಣಿಸಲ್ಲ ಅಂದರೆ ಕಾಣಿಸಲ್ಲ, ನಂಗೆ ಎಷ್ಟು ಬೆರಳು ಅಂದರೆ ನಾನು ಎಲ್ಲಿಂದ ಕಂಡುಹಿಡೀಲಿ ಅಂತ ಕೇಳ್ತಾ ಇದ್ದೆ. ಯಾವುದೋ ಹೆಂಗ್ಸ್ ಹಿಂಗೆ ಆಟೋ ಹಿಡಿಯೋವಾಗ ಅಮ್ಮ ಯಾವುದೋ ಬರ್ಡೇ ಪಾರ್ಟಿ ಕರ್ಕೊಂಡೋಗೋವಾಗ ಬಂದು ಉಪದೇಶ ಶುರು ಮಾಡಿದ್ರು, ಇದು ದೇವ್ರಿಗೆ ಉಪವಾಸ ಮಾಡಿ ಹಂಗೆ. ಆಯಮ್ಮಗೆ ಎಣ್ಸೇ ಇರಲಿಲ್ಲ, ನಾನು ಎಣಿಸ್ಕೊತಿದ್ದೇನೆ ಬೆರಳಲ್ಲಿ ಅಂತ. ಆವಾಗ ಹೇಳಿದೆ, ಅವ್ವ ಒಂದೇ ದಿವಸ ಕೊಟ್ಟಿದ್ಯಾ ನಮ್ಮ ತಾಯಿಗೆ ಊಟಕ್ಕೆ, ನಮ್ಮ ತಂದೆ ಇಂಜಿನಿಯರು, 4 ಸತಿ ಊಟ ಮಾಡೋಷ್ಟು ದೇವ್ರ ಶಕ್ತಿ ಕೊಟ್ಟಿದ್ದಾನೆ, ತಂದೆ ತಾಯಿ ಚೆನ್ನಾಗಿ ಊಟ ಮಾಡ್ಕೊಂಡಿದ್ರೆ ನನ್ನನ್ನು ಸಾಕ್ಬೋದಲ್ವಾ, ನಾನು ದೊಡ್ಡವಳಾಗಿ ಒಂದು ಸಾಧಕಿಯಾಗಿ ತೋರಿಸ್ತೀನಿ ನೋಡು ಒಂದು. ಅದು ಯಾವ ಕ್ಷಣದಲ್ಲಿ ಹೇಳಿದ್ನೋ ನಂಗೆ ಗೊತ್ತಿಲ್ಲ. ನಮ್ಮ ತಂದೆ ತಾಯಿಗೆ ಗೊತ್ತಾಗೋಯ್ತು. ಆವಾಗಲಿಂದ ನನ್ನನ್ನು ಪ್ರೊಟೆಕ್ಟ್ ಮಾಡಲ್ಲ, ಯಾಕೆಂದರೆ ಅವಳೇ ಅವಳು ಉತ್ತರ ಕೊಡ್ತಾರೆ. ಕೆಲವು ಸತಿ ಪಾಪ ಅವ್ರಿಗೆ ಇನ್ನೋಸೆನ್ಸಿಂದ ಕೇಳ್ತಾರೆ, ಸಂಗೀತ ಮಾಡಿ ಮೇಲೆ ರೂಮಲ್ಲಿ ಎಕ್ಸಿಬಿಷನ್ ಇದೆ ಅಥವಾ ಮಾಡಿ ಮೇಲೆ ರೂಮ್ಗೆ ಹೋಗ್ಬೇಕು, ಅದಕ್ಕೆ ನಿಮ್ಗಾಗತ್ತಾ ಅಂತ. ನನಗೆ ಕಾಣಿಸಲ್ಲ ಅಷ್ಟೇ, ಬಟ್ ನಾನು ಹತ್ತಿ ಇಳಿಬೋದಲ್ಲ ಆರಾಮ್ಸೆ. ಸೊ ಇಲ್ಲ, ನಾ ಬರ್ತೀನಿ ಅಂತ ಹೇಳ್ತೀನಿ. ನನಗಾಗೋದಷ್ಟನ್ನು ನಾನು ಮಾಡ್ಕೊಳ್ತೀನಿ. ಅಂದರೆ ನಾನು ಅದನ್ನು ನೆಗೆಟಿವ್ ಆಗಿ ತಗೊಳ್ಳಿಲ್ಲ, ಒಂದು
ಓಕೆ, ನಿಮಗೆ ಇದು ನ್ಯೂನ್ಯತೆ ಅಂತ ಅನ್ನಿಸ್ಲೇ ಇಲ್ಲ, ಅಲ್ಲೇ ಇಲ್ಲ, ಅದು ಮುಖ್ಯ.
ಅನ್ನಿಸ್ಲೇ ಇಲ್ಲ.
ಈಗೆಲ್ಲ ನೀವು ಹೇಳ್ತಾ ಇರೋದು ನೋಡಿದರೆ ನನಗೆ ಹಿಂಗೆ ಅನಿಸುತ್ತೆ, ಕೆಲವೊಬ್ಬರು ನೀವು ಅದಕ್ಕೆ ನಾನು ನಿಮಗೆ ಮೊದಲು ಪರಿಚಯ ಮಾಡಿಕೊಡ್ಬೇಕಾದ್ರೆ ಛಲಗಾರ್ತಿ ಅಂತ ಹೇಳಿದೆ.
ಹಾಂ,
ಆ ಒಂದು ಛಲ ಸ್ವಭಾವ, ಯಾಕಂದರೆ ಛಲ ಇರಬೇಕು ಮನುಷ್ಯನಿಗೆ. ನಾನು ಏನಾದರೂ ಜೀವನದಲ್ಲಿ ಸಾಧಿಸ್ತೀನಿ, ಒಳ್ಳೇದು ಮಾಡ್ತೀನಿ ಅನ್ನೋಂಥ ಒಂದು ಛಲ ಇರಬೇಕು. ಯಾಕಂದರೆ ನಮ್ಮ ಬಸವಣ್ಣವರೇ ಹೇಳಿದ್ದಾರೆ, ಛಲ ಬೇಕು ಶರಣಂಗೆ ಅಂತ. ಹಾಗೆ ಆ ರೀತಿ ನೀವು ಇದನ್ನು ಛಲದಿಂದ ಒಂದು ಅದಕ್ಕೆ ನಾನು ನಿಮಗೆ ಛಲಗಾರ್ತಿ ಅಂತ ಹೇಳಿದ್ದು. ಸೊ ಇದನ್ನು ನೀವು ನ್ಯೂನ್ಯತೆ ಅಂತ ಅನ್ಕೊಳ್ಳೇ ಇಲ್ಲ. ಸೊ ನ್ಯೂನ್ಯತೆ ಅಂತ ಅನ್ಕೊಳ್ಳದೆ ಇರೋದ್ರಿಂದ ನೀವೊಬ್ಬ ಸಾಮಾನ್ಯ ವಿದ್ಯಾರ್ಥಿನಿ ಅಂತ ಸ್ಕೂಲಲ್ಲಿ, ಆಮೇಲೆ ಅದೇ ರೀತಿ ನಿಮಗೆ ಸಮಾಜದಲ್ಲೂ ಜನರು ನೋಡಿದರು. ಅದರಿಂದ ನೀವು ಒಂದು ಇದನ್ನು ನ್ಯೂನ್ಯತೆ ಅಂತ ಅನ್ಕೊಳ್ಳಾರ್ದೆ, ವಿಶೇಷ ದಿವ್ಯಾಂಗಿನಿ ಅಂತ ಅನ್ಕೊಳ್ಳಾರ್ದೇ ನೀವು ನಿಮ್ಮ ಜೀವನ ಕಟ್ಕೊಂಡಿದ್ದೀರಲ್ಲ, ಅದು ನಿಜವಾಗಲೂ ಒಂದು ಅದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀವು ನೀಡಲಿಕ್ಕೆ ಸಾಧ್ಯತೆ. ಯಾಕಂದರೆ ನೀವೊಬ್ಬರು ಸಾಧಕಿ. ಸೊ ಸಾಧಕಿಯರೇ ಸಾಧನೆಗೆ ಸಮಾಜಕ್ಕೆ ಸಂದೇಶ ನೀಡಲಿಕ್ಕೆ ಸಾಧ್ಯತೆ. ಆ ಒಂದು ಸಂದೇಶ ಈ ನಿಮ್ಮ ಜೀವನದಿಂದ ಸಮಾಜಕ್ಕೆ ಒಂದು ಸ್ಫೂರ್ತಿಯಾಗಲಿ ಅಂತ ನಾವು ಕೇಳ್ಕೊತೀವಿ, ನಾವು ಅನ್ಕೋತೀವಿ.
ಖಂಡಿತ ಸರ್, ಖಂಡಿತ ಖಂಡಿತ.
ಅದು
ಹಾಗೆ ಹೈಸ್ಕೂಲ್ ಮುಗಿಸ್ದೆ ನಾನು.
ಹಾಂ
ಅಲ್ಲಿ ಸೈನ್ಸು ಮತ್ತು ಮ್ಯಾಥ್ಸ್ ತಗೋಬೇಕಿತ್ತು.
ಹ್ಞೂ
NABಯಿಂದ ಸಲಕರಣೆಗಳೆಲ್ಲ ತಂದರು. ಅದನ್ನು ಬ್ರೈಲ್ ಟೀಚರು, ಫ್ಯಾಮಿಲಿ ಮತ್ತು ಸ್ಕೂಲು ಅವರಷ್ಟು ಸಪೋರ್ಟ್ ಕೊಟ್ಟು ಸೈನ್ಸು ಮ್ಯಾಥ್ಸು ಓದಿದೆ. SLCವರೆಗೂ ನಾನು ಓದಿದೆ.
ಹ್ಞೂ
ಆಮೇಲೆ ಪ್ರಶ್ನೆ ಬಂತು, ಏನು ಅಂತಂದರೆ, ಇದುವರೆಗೂ ಅಕ್ಕ ಇದ್ಲು, ತಂಗಿ ಕರ್ಕೊಂಡು ಹೋಗೋಳು ಸ್ಕೂಲ್ಗೆ, ಬರೋರು ಎಲ್ಲ ಮಾಡೋರು, ಈಗ ಹೆಂಗಪ್ಪ JP ನಗರದಲ್ಲಿ ಕಾಲೇಜುಗಳಿಲ್ಲ, ಏನು ಮಾಡ್ತೀಯ ಅಂತ ಕೇಳಿದ್ರು. ನಾನು ಯಾವಾಗಲೂ ನಗ್ತಾ ಹೇಳ್ತಾ ಇರ್ತೀನಿ, ನಂದು ನಮ್ಮ ಮನೆಯಲ್ಲಿ ಗಲಾಟೆ ಅಂತಂದರೆ ನಂದೇ ಇರೋದು ಮನೆಯಲ್ಲಿ.
ಹ್ಞೂ
ನಗೋದು, ಯಾರನ್ನಾರು ತರಲೆ ಮಾಡು, ಯಾರನ್ನಾರು ಗೋಳಿಕೋ, ಏನಾರು ಗಲಾಟೆ ಅಂದರೆ ಸಂಗೀತಂದೇ ಇರೋದು ಮನೆಯಲ್ಲಿ. ನಾನು ಯಾವಾಗಲೂ ಅಂತ ಹೇಳ್ತಾ ಇರ್ತೀನಿ, ಏನು ಅಂದರೆ, ನಾನು ಹುಟ್ಟಿರೋದು ಆಗಸ್ಟ್ 15, 1973 ಹುಟ್ಟಿರೋದು. ಅದಕ್ಕೆ ನಾನು ಆಗಸ್ಟ್ 15ಗೆ ಕ್ರೆಡಿಟ್ ಕೊಡ್ತಾ ಇರ್ತೀನಿ. ನಾನು ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಳ್ಳೋ ಹೆಂಗಸೆ ಅಲ್ಲ ಅಥವಾ ಹುಡುಗಿನೇ ಅಲ್ಲ, ಯಾವಾಗಲೂ ಲೈವ್ಲಿ ಆಗಿರಬೇಕು. ಯಾಕೆಂದರೆ
ನೀವು ಸ್ವತಂತ್ರವಾಗಿ ವಿಚಾರ ಮಾಡ್ತೀರ.
ಹೌದು,
ಯಾಕಂದರೆ ಸ್ವತಂತ್ರ ಸಿಕ್ಕ ದಿವಸವೇ ನೀವು ಹುಟ್ಟಿರೋದ್ರಿಂದ ನೀವು ಏನೇ ವಿಚಾರ ಮಾಡಲಿ ಸ್ವತಂತ್ರವಾಗಿ ವಿಚಾರ ಮಾಡ್ತೀರಾ. ನೀವು ಇವತ್ತಿಗೂ ನಿಮಗೆ ಈ ರೀತಿ ಒಂದು ನ್ಯೂನ್ಯತೆ ಇದ್ದರೂ ಕೂಡ ನೀವು ಯಾರೊಬ್ಬರ ಮೇಲೆ ಅವಲಂಬನೆ ಇಲ್ಲ ಇಲ್ಲ, ಅದೇ ಅದು ಮುಖ್ಯ.
ಇಲ್ಲ ಇಲ್ಲವೇ ಇಲ್ಲ,
ಯಾಕಂದರೆ ನಾನು ಇನ್ನೊಬ್ಬರ ಮೇಲೆ ಪರಭಾರ ಆದೆ ಅನ್ನುವಂಥ ಮನಸ್ಸಿನ ಸ್ಥಿತಿ ನಿಮ್ದಿಲ್ಲ. ಸೊ ಯಾಕಂದರೆ ನೀವು ಸ್ವಾತಂತ್ರ್ಯ ಸಿಕ್ಕ ದಿವಸ ಹುಟ್ಟಿದ್ದೀರಾ, ಸ್ವತಂತ್ರವಾಗಿ ಇರಲಿಕ್ಕೆ ಇಚ್ಛೆ ಪಡ್ತೀರಾ, ನಿಮ್ಮ ವಿಚಾರಗಳು ಸ್ವತಂತ್ರವಾಗಿವೆ. ಸೊ ಇದು ಒಂದು ಕೂಡ ನಿಮಗೆ ಎಲ್ಲೋ ಒಂದು ಕಡೆ ನೀವು ಹುಟ್ಟಿದ ದಿವಸ ಕೂಡ ನಿಮ್ಮ ಒಂದು ಈ ಜೀವನದಲ್ಲಿ ಈ ಜೀವನ ಕಟ್ಕೊಳ್ಳಿಕ್ಕೆ ಎಲ್ಲೋ ಒಂದು ಕಡೆ ನಿಮಗೆ ಸ್ಫೂರ್ತಿ ನೀಡಿದೆ ಅಂತ ನಾನು ಅನ್ಕೋತೇನೆ.
ಖಂಡಿತ. ಹೈಸ್ಕೂಲಲ್ಲಿ ಚೆನ್ನಾಗಿ ಓದಿ ಎಲ್ಲ ಬಂದೆ. ಮಧ್ಯದಲ್ಲಿ NABಗೆ ಸೈಟ್ ಸೇವರ್ಸ್ ಅಂತ ಇಂಗ್ಲೆಂಡಿಂದ ಬರ್ತಾಯಿದ್ರು.
ಹ್ಞೂ
ಬಂದು ಇದನ್ನು ಫೋಟೋಸ್ ತೆಕ್ಕೊಳ್ಳೋರು, ಯಾವ ಥರ ಓದ್ತೀನಿ ಮಾಡ್ತೀನಿ, ಯಾವ ಸಕ್ಸಸ್ ರೇಟ್ ನಡೀತಿದೆ ಎಲ್ಲ ತೊಗೊಂಡು ಹೋಗೋರು. ನಮಗೆ ಈ ವಿಷಯನೇ ಗೊತ್ತಿಲ್ಲ, ಅವ್ರು ಬರ್ತಾರೆ ಪೇಪರ್ನವ್ರ ಥರ ಎಲ್ಲ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಇಲ್ಲಿ ಒಂದು ಖುಷಿಯಾಗಿ ನಾನು ಹೇಳ್ಕೋಬೇಕು ಅಂದರೆ, 81ರಲ್ಲಿ ನಾನು ಸ್ಕೂಲ್ ಸೇರಿದ್ದು, 82ರಲ್ಲಿ ಇದು ಮ್ಯಾಂಡೇಟ್ರಿ ಆಗೋಯ್ತು ಗೌರ್ಮೆಂಟಿಂದ. ಏನು ಅಂತಂದರೆ ಮೆಂಟಲಿ ಚಾಲೆಂಜ್ಡ್ ಅಂದರೆ ಅವರು ಕೂಡ ಟು ಸಮ್ ಎಕ್ಸ್ಟೆಂಟ್ ಅವ್ರು ಕೂಡ ಎಲ್ಲ ಅಂಗವಿಕಲ ಮಕ್ಕಳನ್ನ ಸೆಪ್ರೇಟ್ ಮಾಡಬಾರ್ದು ಸಮಾಜದಿಂದ, ಎಲ್ಲ ಮಕ್ಳಿಗೂ ರಿಸೋರ್ಸ್ ಟೀಚರ್ ಕೊಡಿ, inclusive education.
So that's inclusive education ಅಂತ ಬಂತು 1982ದಲ್ಲಿ.
ಸೊ ಹಾಗಾಗಿ ಎಲ್ಲರೂ ಸೇರಿದ್ರು.
ಅವ್ರನ್ನ ಸೆಪರೇಟಾಗಿ ನಾವು ಟ್ರೀಟ್ ಮಾಡಬಾರ್ದು, ಸಮಾಜದ ಒಂದು ಅವರು ಒಂದು ಅಂಗ ಅಂತ ಹೇಳಿ ನಾವು ಟ್ರೀಟ್ ಮಾಡಬೇಕು ಅಂತ 1982ದಾಗ ಬಂತು ಇದು.
ಹೌದು, ಹಾಂ, ಹೌದು ಹೌದು, ಇಂಟಿಗ್ರೇಟೆಡ್ ಎಜುಕೇಷನ್ ಅನ್ನೋರು.
ಇನ್ಕ್ಲೂಸಿವ್ ಎಜುಕೇಷನ್ ಅಂತ ಬಂತು, ಇಂಟಿಗ್ರೇಟೆಡ್ ಇನ್ಕ್ಲೂಸಿವ್ ಎಜುಕೇಷನ್ ಅಂತ ಬಂತು,
ಹೌದು, ಈಗ ಅದು ಚೇಂಜ್ ಆಗಿದೆ.
ಚೇಂಜ್ ಆಗಿದೆ.
ಸೊ ಹೀಗಾಗಿ ಬಂತು. ನಾನು SLCನಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗೆದೆ, ನನಗೆ ಒಳ್ಳೆ ಸ್ಕ್ರೈಬ್ ಸಿಕ್ಕಿದ್ರು. RSSಇಂದ 8th ಸ್ಟ್ಯಾಂಡರ್ಡಿಂದನೇ ಟ್ರೈನ್ ಮಾಡೋಕ್ಕೆ ಶುರು ಮಾಡಿದ್ರು ನನಗೆ 10th ಸ್ಟ್ಯಾಂಡರ್ಡ್ಗೆ. ಎಲ್ಲ ಅಕ್ಕದಿರು, ಅಣ್ಣಂದರು, ತಂಗಿದಿರು ನನಗೆ ವಯಸ್ಸಲ್ಲಿ ತುಂಬ ಜನ ಬಂದು ನನಗೆ ಸ್ಕ್ರೈಬ್ ಆಗಿ ಬರೆಯೋರು. ಹಾಗಾಗಿ ನನಗೆ ಅಭ್ಯಾಸ ಚೆನ್ನಾಗಾಗಿತ್ತು. 10thಲ್ಲಿ ಒಳ್ಳೆ ಮಾರ್ಕ್ಸ್ ಬಂತು. ಎಲ್ಲಿಗೆ ಹೋಗ್ತೀಯ ಅಂತ ನಮ್ಮ ತಂದೆ ಕರೆದು ಕೇಳಿದ್ರು. ನಾನು ಹೇಳ್ದೆ, ಅಕ್ಕ ಹಾಕ್ಲಿಲ್ವಾ, ನಾನು ಅಕ್ಕನ ಜೊತೆ ಹೋಗ್ಲಿಲ್ವಾ ಕಾಲೇಜ್ಗೆಲ್ಲ, ಜಯನಗರ ಬಸವನಗುಡಿ ಏರಿಯಾ, ನಾನು ಹೋಗ್ತೀನಿ ಅಕ್ಕನ ಜೊತೆ, ಎಲ್ಲ ಅಪ್ಲಿಕೇಶನ್ಸ್ ತರ್ತೀನಿ ಹಾಕ್ತೀನಿ. ಮತ್ತು ಹೆಂಗೆ ಓಡಾಡ್ತೀಯ ಅಂದರು. ಹೆಂಗೆ ಓಡಾಡ್ತೀಯ ಅಂದರೆ ಫ್ರೆಂಡ್ಸ್ ಎಲ್ಲ ಮಾಡ್ಕೊಳ್ತೀನಿ, ನಾವು ಓಡಾಡ್ತೀನಿ ನಮ್ಮ ತಂದೆಗೆ ಹೇಳ್ದೆ. ಆಗಲಿ ಅಂದರು. ಸರಿ ಹೋಗಿ ಎಲ್ಲ ತಂದ್ವಿ. ಫಸ್ಟ್ ಲಿಸ್ಟ್ ಅನೌನ್ಸ್ ಅಂದರೆ ಎಲ್ಲೂ ಮೆನ್ಷನ್ ಮಾಡಿರಲಿಲ್ಲ ನಾನು ವಿಜುವಲಿ ಚಾಲೆಂಜ್ಡ್ ಅಂತ, ಅಂದರೆ ಟೋಟಲಿ ಬ್ಲೈಂಡ್ ಅಂತ ಎಲ್ಲೂ ಅನೌನ್ಸ್ ಮಾಡಿರಲಿಲ್ಲ. ಅಲ್ಲಿ ಸೇರಿಕೊಂಡೆ. ಸೇರ್ಕೊಂಡ್ಮೇಲೆ ನನಗೆ ಇದು ಫಸ್ಟ್ ಲಿಸ್ಟಲ್ಲಿ ಅನೌನ್ಸ್ ಆಗಿತ್ತು ನನ್ನ ಹೆಸರು. ಅಕ್ಕ, ಅಮ್ಮ, ಅಪ್ಪ, ಬ್ರೈಲ್ ಟೀಚರು, ಮೊಬಿಲಿಟಿ ಟೀಚರು ಎಲ್ಲರೂ ಹೋದ್ವಿ ರೂಮ್ಗೆ. ಅಲ್ಲಿ ನಮ್ಮ ತಾರಾ ವೇದಾಂತಮ್ ಅಂತ ಪ್ರಿನ್ಸಿಪಲ್ಲು ಅವ್ರು ಕೂತಿದ್ರು. ಒಂದು ಮಗು ಅಡ್ಮಿಷನ್ಗೆ ಯಾಕೆ ಇಷ್ಟು ಜನ ಅಂತ ಕೇಳಿದ್ರು. ಒಂದು ಸೈನ್ಯನೇ ಬರ್ತಾ ಇದೆಯಲ್ಲ, ಒಂದು ಆರ್ಮಿ ಯಾಕೆ ಬರುತ್ತೆ ಇಲ್ಲಿ ಅಂತ ಕೇಳಿದ್ರು. ಆವಾಗ ಹೇಳಿದ್ವಿ, ಇಲ್ಲ ಈ ಥರ ಇದೆ ಅಂತ. ಅಯ್ಯೋ ಮೊದಲೇ ಹೇಳಬಾರ್ದ ಈ ಥರ ನೀವು ಅಪ್ಲಿಕೇಶನ್ ಫಾರ್ಮಲ್ಲಿ, ನಮ್ಮಲ್ಲಿ ಸ್ಟಾಫು ಇದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ. ಸಂಗೀತ ನಾನು ನಿಂದು ನೋಡಿದ್ದೀನಮ್ಮ, ಎಸ್ಸೆ ಕಾಂಪಿಟೇಷನ್ಸು, ಎಜುಕೇಷನು, ಡಿಬೇಟು ಎಲ್ಲದರಲ್ಲೂ ನಿಂಗೆ ಪ್ರೈಸಸ್ ಬಂದಿದೆ, ನೀನು ನನ್ನ ಮಗಳಮ್ಮ ಇವತ್ತಿಂದ, ಎಲ್ಲರೂ ಹೋಗಿ ಇನ್ಮೇಲೆ ಅವಳು ನನ್ನ ಮಗಳು ಅಂತ ಹೇಳಿಬಿಟ್ರು. ಆಮೇಲೆ ನೋಡಿ, ಒಂದು ಸತಿ ನೀವು RV trust ನಮ್ಮ ಹೆಡ್ ಆಫೀಸ್ ಅಲ್ಲಿ ಹೋಗಿ ಅಂದರು. ನಮ್ಮ ತಾಯಿ ತಂದೆ ಜೊತೆಗೆ ಹೋಗಿ ಅಲ್ಲಿ ಸೆಕ್ರೆಟ್ರಿ ಅವರನ್ನು ಮಾತಾಡಿಸಿ, ಈ ಥರ ಸರ್ ಅಂದಿದ್ದಕ್ಕೆ, ಅಯ್ಯೋ ಇಂಥ ಮಗು ನಾವು ತೊಗೊಂಡೇ ತೊಗೊತೀವಿ, ಎಲ್ಲ ಪ್ರೋತ್ಸಾಹ ಕೊಡ್ತೀವಿ, ಸೇರಿಸಿ ಅಂತಂದರು. ಸರಿ ಅಂತ ನನ್ನ ಅಧ್ಯಾಯ ಪ್ರಾರಂಭ ಆಯಿತು. ನಾನು ಫಸ್ಟ್ PU second PUನಲ್ಲಿ ನನಗೆ ಕರಿಕ್ಯುಲರ್ ಆ್ಯಕ್ಟಿವಿಟೀಸು ಪ್ಲಸ್ ಕಾಲೇಜ್ ಓದಿನಲ್ಲಿ ಮುಂದೆ ಬಂದೆ. ಹತ್ತತ್ರ 21ನೇ ರ್ಯಾಂಕಷ್ಟು ನನಗೆ ಮಾರ್ಕ್ಸ್ ಬಂತು ಸ್ಟೇಟ್ ಲೆವೆಲಲ್ಲಿ PUCನಲ್ಲಿ. ಆಮೇಲೆ ನಾನು ಡಿಗ್ರಿ ಕಾಲೇಜ್ ಅಲ್ಲೇ NMKRV ಮಹಿಳಾ ಡಿಗ್ರಿ ಕಾಲೇಜಿಗೆ ಸೇರಿದೆ. ಅಲ್ಲಿ ನನಗೆ ನಮ್ಮ RV ಟ್ರಸ್ಟಿನ ಪ್ರೋತ್ಸಾಹ ಜೊತೆಗೆ ಡಾಕ್ಟರ್ ಚೀನಾ ಮಂಗಳ ಮೇಡಮ್ ಅವರು ಪ್ರಿನ್ಸಿಪಲ್ ಆಗಿದ್ದರು. ಅವರು ನನ್ನನ್ನು ಕರೆದು ನನ್ನ ಸರ್ಟಿಫಿಕೇಟ್ಸ್ ನೋಡಿ, ಸಂಗೀತ ಏನು ಮಾಡಬೇಕು ಅಂತಿದ್ಯಮ್ಮ ಮುಂದಕ್ಕೆ ಅಂದರು. ಮೇಡಮ್ ಎರಡೇ, ಒಂದು ಸಂಶೋಧನೆ, ಇಲ್ಲಾಂದರೆ IAS ಅಂದರು. ಒಳ್ಳೇದಮ್ಮ ಇದು, ಅದಕ್ಕೆ ನಾನು ಹೇಳೋದು ನೀನು ವಿದ್ಯಾಭ್ಯಾಸದಲ್ಲಿದೆಯಾ, ನನಗೆ ಒಂದು ಫೈಲ್ ಭರ್ತಿ ಕರಿಕ್ಯುಲರ್ ಆ್ಯಕ್ಟಿವಿಟೀಸು ಸರ್ಟಿಫಿಕೇಟ್ ತೊಗೊಂಬಂದು ತೋರಿಸ್ತೀಯಾ 3 ವರ್ಷದ ಕೊನೆಗೆ ಅನ್ನೋರು. ಆಗಲಿ ಮೇಡಮ್, ನೀವು ಹೇಳ್ಕೊಟ್ಟಂಗೆ ನಾನು ಮಾಡ್ತೀನಿ ಅಂತ ನಾನು ಒಂದು ವರ್ಷಕ್ಕೇ 3 ಫೈಲ್ ಭರ್ತಿ ಸರ್ಟಿಫಿಕೇಟ್ಸ್ ತೊಗೊಂಡೋಗಿ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ನ ಅವ್ರಿಗೆ ತೋರಿಸ್ದೆ. ಅವರು ತುಂಬ ಚೆನ್ನಾಗಿ, ಅವರು ಎಜುಕೇಷನಿಸ್ಟು, ಯಾವ ಥರ ಮುಂದುವರಿಬೇಕು, ಯಾವ ಥರ ಹೇಗೆ ನಮ್ಮನ್ನು ನಡ್ಕೋಬೇಕು, ಯಾವ ಥರ ಅಂತ ಎಲ್ಲ ತಿಳಿಸ್ಕೊಟ್ರು. ಮತ್ತು ನಮ್ಮ ಕಾಲೇಜ್ ಸ್ಟಾಫ್ನ ಟೀಚರ್ಸು, ನನ್ನ ಫ್ರೆಂಡ್ಸು ಎಲ್ಲ ಹಾಗೇ ನೋಡಿಕೊಂಡ್ರು ನನ್ನನ್ನು ಚೆನ್ನಾಗಿ. ನನ್ನ ಫ್ಯಾಮಿಲಿ ಇದ್ದೇ ಇತ್ತು ನನಗೆ, ಅಪ್ಪ ಅಮ್ಮ ಅಕ್ಕ ತಂಗಿ, ನನ್ನ ನೈಬರ್ಸು ಫ್ರೆಂಡ್ಸು ಎಲ್ಲ ಓದೋರು, ನನಗೆ ಕ್ಯಾಸೆಟ್ಗೆ ಓದ್ಕೊಡೋರು. ಯಾಕೆಂದರೆ ತುಂಬ ಇರ್ತಿತ್ತು ಓದೋದಕ್ಕೆ. ನಾನು ಫೋಕಸ್ಡ್ ಆದ್ದರಿಂದ ನನಗೆ ಇತ್ಲ ಕಡೆ ಮಾರ್ಕ್ಸು ಬರೋದು, ಅತ್ಲ ಕಡೆ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲೂ ಬರೋದು. ನಾನು ಡಿಗ್ರಿ ಮುಗಿಸ್ದೆ, MAಗೆ ಮಹಿಳಾ ಅಧ್ಯಯನಕ್ಕೆ ನಾನು ಹಿಸ್ಟ್ರಿ ಸೋಷಿಯಾಲಜಿ ಬರೆದಿದ್ದೆ, MSW ಬರೆದಿದ್ದೆ. ಬಟ್ ಮಹಿಳಾ ಅಧ್ಯಯನ ನನಗೆ ತುಂಬ ಇಷ್ಟ ಆಯಿತು. ಮಹಿಳಾ ಅಧ್ಯಯನ ನಮ್ಮ NMKRV ಕಾಲೇಜಲ್ಲೇ ನಾನು 2 ವರ್ಷ ಮುಗಿಸ್ದೆ. ಆಮೇಲೆ ನಮ್ಮ ತಾಯಿ ಕೇಳಿದರು ಇವ್ರನ್ನ, ಪ್ರಿನ್ಸಿಪಲ್ನ ಮತ್ತು ನಮ್ಮ ಸೆಕ್ರೆಟ್ರಿ ಅವ್ರನ್ನ, ಬೇರೆ ಮಕ್ಕಳ ಥರ ಅಲ್ಲ ಸಂಗೀತ, ಅವಳಿಗೆ ಒಂದು ಕೆಲಸ, ಒಂದು ವರ್ಕ್ ಅಂತ ಬೇಕೇ ಬೇಕು ಅಂತ ಹೇಳಿದರು. ಮಾಡೋಣ ಮಾಡೋಣ, ನೀವು ಅದು ಅವಳು ಓದಲಿ, ಅವಳದು ರ್ಯಾಂಕ್ ಬರ್ತಾ ಇರ್ತಲ್ಲ, ನಾವಿಲ್ಲಿ ನಾನು ಯಾವತ್ತೂ ನೋಟಿಸ್ ಬೋರ್ಡ್ ನೋಡ್ದವಳಲ್ಲ, ಪ್ರಿನ್ಸಿಪಲ್ ಹತ್ರ ಹೋಗಿ ನನ್ನ ಮಾರ್ಕ್ಸ್ ಕಾರ್ಡ್ ಇಸ್ಕೊಂಡವಳು, ಓದಲಿ ಓದಲಿ ಅಂತ ಹೇಳೋ. ಅವ್ರು ಯಾಕಂತಾರೆ ಅಂತ ಅರ್ಥವೇ ಆಗಿರಲಿಲ್ಲ ನನಗೆ. ಆಮೇಲೆ ನೋಡಿದ್ರೆ ನನಗೆ August 9, 1996 trust office ಮತ್ತು ಉಮಾದೇವಿ ಅಂತ ನಮ್ಮ ಪ್ರಿನ್ಸಿಪಲ್ ಅವಾಗ, ಅವ್ರು ನನಗೋಸ್ಕರ ಒಂದು ಡಿಪಾರ್ಟ್ಮೆಂಟ್ ಸೃಷ್ಟಿ ಮಾಡಿ ಮಹಿಳೆಯರ ಬಗ್ಗೆ ದಾಖಲೆ ಎಲ್ಲೂ ಇಲ್ಲ ಇಂಡಿಯಾದಲ್ಲಿ, ಇದನ್ನು ಮಾಡಿ ಸಂಶೋಧನೆಗೆ ಇದು ಸಹಾಯ ಆಗತ್ತೆ ಸಂಗೀತ. ಮಂಗಳಾ ಮೇಡಮ್ ಇದ್ದಾರೆ ಮನೆಯಲ್ಲಿ, ಅಲ್ಲಿ ಹೋಗಿ ಕಲ್ತ್ಕೊ ನೀನು, ಹೆಂಗೆ ಸಂದರ್ಶನ ಮಾಡಬೇಕು, ಎಲ್ಲಿ ಪಾಸ್ ಕೊಡಬೇಕು, ಏನು ಕ್ವೆಶನ್ಸ್ ಕೇಳಬೇಕು, ಕಲ್ತ್ಕೊಂಬ ಅಂದರು. ಸರಿ, ಸದಾಶಿವನಗರಕ್ಕೆ ಹೋಗಿ ಅದು ಒಂದು 4 ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು, ಟಿ ಸುನಂದಮ್ಮ ಅವರು, ಉಷಾ ನವರತ್ನ ರಾಮ್ ಅವರು, ಈ ಥರ ದೊಡ್ಡ ದೊಡ್ಡವರು ಶಾಂತಾದೇವಿ ಮಾಳ್ವಾಡ ಅವರು, ಈ ಥರ ದೊಡ್ಡ ದೊಡ್ಡ ದೊಡ್ಡವ್ರದ್ದು ಸಂದರ್ಶನ ಮಾಡಿ, ಇದು ಪುಟ್ಟ ಹುಡುಗಿ ಈಗಿನ್ನ MA ಮುಗಿಸಿ ಬಂದಿದೆ, ಅದಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ ಅಂತ. ಮಂಗಳ ಮೇಡಮ್ ಒಂದು ಫೋನ್ಗೆಲ್ಲ ಬಂದಿರೋರು. ಆಮೇಲೆ ಹೌದಾ ಮಗು ಅಂತ ಕೇಳೋರು. ಆಮೇಲೆ ಮ್ಯಾಮ್ ಹೇಳಿ ರಿಪೀಟ್ ಮಾಡಿಸೋರು ಕ್ವೆಶನ್ಸ್ ಎಲ್ಲ. ಅಲ್ಲಿ ಕಲ್ತ್ಕೊಂಬಂದೆ, 40 ಮಾಡಿದೆ. ಈಗ ನನಗೆ ಸರಿ ಹೋಗಲಿಲ್ಲ. ನಾನು ಹೇಳ್ದೆ, ಮ್ಯಾಮ್ 40 ನಂಬರ್ ಚೆನ್ನಾಗಿಲ್ಲ, 100 ಮಾಡಿಕೊಡ್ತೀನಿ. ಅಯ್ಯೋ ಮಾಡಪ್ಪ, ನಿನಗೆ ಫ್ಯಾಮಿಲಿ ಸಪೋರ್ಟ್ ಇದೆ, ಸ್ಟೂಡೆಂಟ್ಸು ಫ್ರೆಂಡ್ಸು ನಿಮ್ಮ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡು ಅಂದರು. ಸರಿ ಅಂದ್ಬಿಟ್ಟು ಈಗ 29 ವರ್ಷ ಆಗುತ್ತೆ ಈಗ ಆಗಸ್ಟ್ ಬಂದರೆ. ನಾನು 2500 ಹತ್ತತ್ರಕ್ಕೆ ಬಂದುಬಿಟ್ಟಿದ್ದೀನಿ ಮಹಿಳಾ ಸಂದರ್ಶನ. ಅದು ಎಲ್ಲ ಕ್ಯಾಟಗರಿ, ಒಂದು ಸ್ಲಮ್ಮಿಂದ ಮಿನಿಸ್ಟ್ರ್ವರೆಗೂ ನಾನು ದಾಖಲೆ ಮಾಡಿ ಇಡ್ತಾ ಇದ್ದೇನೆ. ಅದು ಪುಸ್ತಕದ ರೂಪದಲ್ಲಿ RV ಟ್ರಸ್ಟಿಂದ 2 ಪುಸ್ತಕ ಬಂದಿದೆ. ಹ್ಯಾಂಡ್ಸ್ ಬಿಯಾಂಡ್ ಹರೈಸನ್, ಹೊಸ ಮೈಲಿಗಲ್ಲನ್ನು ದಾಟುತ್ತಿರುವ ನಾರಿಯರು, ಇದು 2 ಪುಸ್ತಕ ಅಲ್ಲಿಂದ ಬಂದಿದೆ. 3 ಸ್ವಂತವಾಗಿ ಬರೆದು ಪ್ರಕಟಣೆ ಆಗಿದೆ. ಸೊ ಈ ಥರ ಎಲ್ಲ ನಾನೇನಾದ್ರು ಮಾಡ್ತೀನಿ ಅಂದರೆ ಇಲ್ಲ ಅಂತ ಅನ್ನಲ್ಲ, ಟ್ರಸ್ಟ್ನವರು ಇಲ್ಲ ಅನ್ನಲ್ಲ, RV ಟ್ರಸ್ಟ್ನವರು, ಕಾಲೇಜಲ್ಲೂ ಅನ್ನಲ್ಲ, ಪ್ರಿನ್ಸಿಪಲ್ ಮ್ಯಾಮು, ನಮ್ಮ ಸ್ಟಾಫ್ ಯಾರಿದ್ದಾರೆ, ಒಂದು ಸೆಕ್ಯೂರಿಟಿಯಿಂದ ಹಿಡಿದು ಪ್ರಿನ್ಸಿಪಲ್ವರೆಗೂ ಎಲ್ಲರೂ ಗೌರವಿಸ್ತಾರೆ, ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ತಾರೆ. ಹಾಗಾಗಿ ನಾನು ಕೆಲಸ ಮಾಡ್ತಿದ್ದೀನಿ ಅನ್ಸೋದೇ ಇಲ್ಲ ನನಗಿನ್ನ. ನಾನು 89ನಲ್ಲಿ ಸೇರಿಕೊಂಡಿದ್ದು ಕಾಲೇಜ್ಗೆ, ಅದೇ ಭಾವನೆ ಇದೆ, ಅದೇ ಥರ ನನ್ನ ಡೆಡಿಕೇಶನ್ ಇದೆ, ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದೆ ಜೀವನ.
ಸರ್, ತಾವು ಒಬ್ಬರು ಮಹಿಳೆ ಆಗಿರೋದ್ರಿಂದನೇ ಈ ಮಹಿಳಾ ಎಂಪವರ್ಮೆಂಟ್ ಅಂತ ಇತ್ತಿತ್ತಲಾಗಿ ಈ ಒಂದು ವರ್ಡು ಬಹಳ ಪ್ರಚಲಿತವಾಗಿದೆ. ಅದಕ್ಕೋಸ್ಕರ ತಾವು ಇದು ಮಾಡ್ತಾ ಇದ್ದೀರಾ ಅಥವಾ ನಿಜವಾಗಲೂ ಮಹಿಳೆ ಸಮಾಜದಲ್ಲಿ ಹಿಂದುಳಿದಿದ್ದಾಳೆ, ಅವಳನ್ನ ಮೇಲೆ ತರಬೇಕು ಅನ್ನುವಂಥದ್ದು ನಿಮ್ಮ ಉದ್ದೇಶ ಇದನ್ನ?
MA ಮಾಡಿದಾಗ ನಮಗೆ 8 ಸಬ್ಜೆಕ್ಟ್ ಇರೋದು, women history, women psychology, women media. ಅಲ್ಲಿ ನಮಗೆ ಸಿಕ್ಕಿದ್ದಂಥ ಮಾಹಿತಿ ಏನು ಅಂತಂದರೆ, ಅವಾಗ ನಾನು ಮಾಡಿದಾಗ 94, 95, 96 ತುಂಬ ವರದಕ್ಷಿಣೆ ಸಾವಾಗೋದು, ಹೆಣ್ಮಕ್ಳದು ವಿಪರೀತ. ಆವಾಗ ನಾವು ಹೋರಾಟಕ್ಕೂ ಹೋಗ್ತಾಯಿದ್ವಿ, ಯಾಕೆಂದರೆ ನಮ್ಮ ಮೇಡಮ್ಮು ಈ ಕ್ಷೇತ್ರದಲ್ಲಿದ್ದವರು. ಸೊ ನಾವು ಕಣ್ಣಾರ ನೋಡಿದ್ದೀವಿ, ಅಂದರೆ ಯಾವ ಥರ ವರದಕ್ಷಿಣೆ ಕಿರ್ಕುಳ, ಯಾವ ಥರ ತೊಂದರೆ ಕೊಡ್ತಾರೆ, ಜೈಲಲ್ಲಿ ಯಾವ ಥರ ಇರ್ತಾರೆ, ಇದನ್ನೆಲ್ಲ ಕಣ್ಣಾರ ನೋಡಿದವರು ನಾವು MA ಮಾಡೋವಾಗ. ಸೊ ಹಾಗಾಗಿ ಆ ಕ್ಷೇತ್ರಕ್ಕೆ ನಾವು ಇಳಿದವರು. ಒಂದೊಂದು ಎರಡು ಥರದ್ದಿದೆ ಇದರಲ್ಲಿ, ಒಂದು ಹೋರಾಟ ಮೂಮೆಂಟ್ ಅದು ಒಂದು, ಇನ್ನೊಂದು ಬರವಣಿಗೆ. ಅಂದರೆ ಎಲ್ಲರೂ ಕೇಳ್ತಾರೆ ಲೇಖನೆ ದೊಡ್ಡದ ಅಥವಾ ಕತ್ತಿ ಮಚ್ಚು ಲಾಂಗ್ ದೊಡ್ಡದ? ನಂದು ಎರಡೂ ಇದೆ, ಎರಡು ಮೂಮೆಂಟು ಇದೆ. ಅಂದರೆ ಒಂದು ಮೂಮೆಂಟಲ್ಲಿ ಭಾಗವಹಿಸಿದ್ದು ಉಂಟು, ಈ ಥರ ಲೇಖನಿ ಮೂಲಕನೂ ತಿಳಿಸಿದ್ದು ಉಂಟು, ಈ ಥರ ಅಸಮಾನತೆ ಇದೆ. ಈಗ ಸ್ವಲ್ಪ ವಾಸಿ ಅರ್ಬನ್ ಏರಿಯಾಸ್ ಅಂದರೆ ಸಿಟಿನಲ್ಲಿ, ಬಟ್ ಹೆಣ್ಮಕ್ಳ ಸ್ಥಿತಿ ಇನ್ನೂ ಸ್ವಲ್ಪ ಗಂಭೀರವಾಗೇ ಇದೆ. ಇಷ್ಟು ಹೋರಾಟಗಳು ನಡೆದ್ರೂ ಸಾಲಲ್ಲ. ಯಾಕೆಂದರೆ ನನಗೆ
ನನಗನ್ಸುತ್ತೆ ಹೆಣ್ಮಕ್ಳು ಹಿಂದಿನ ಕಾಲದಲ್ಲಿ ಶಿಕ್ಷಣದಿಂದ ವಂಚಿತರಾಗಿದ್ದರು.
ಹೌದು
ಆ ವಂಚಿತರಾದದ್ದಕ್ಕೆ ಅವರು ಈ ರೀತಿ ಸಫರ್ ಪಟ್ಟರು ನಮ್ಮ ಪ್ರೀವಿಯಸ್ ಜನ್ರೇಷನ್. ಬಟ್ ಈಗಿನ ಜನ್ರೇಷನ್ ಮಹಿಳೆಯರಿಗೆ ಶಿಕ್ಷಣದಿಂದ ಏನು ಅವರು ಅಷ್ಟು ವಂಚಿತರಾಗಿಲ್ಲ ನನಗನ್ಸೋ ಮಟ್ಟಿಗೆ. ಅವ್ರು ಮನಸ್ಸು ಮಾಡಿದರೆ ಶಿಕ್ಷಣವನ್ನು ಪಡ್ಕೋಬೋದು, ಸುಂದರವಾದಂಥ ತಮ್ಮ ಜೀವನವನ್ನು ಕಟ್ಕೋಬೋದು.
ಹೌದು ಹೌದು
ಸೊ ಇವತ್ತಿನ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಈ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಸಾಕಷ್ಟು ಮಹಿಳೆಯರಿಗೋಸ್ಕರ ಸ್ಕೀಮ್ಗಳನ್ನು ತಂದಿದ್ದಾರೆ, ಸಾಕಷ್ಟು ಅವರಿಗೆ ಅನುಕೂಲತೆಗಳನ್ನು ಮಾಡಿದ್ದಾರೆ. ಅದರ ಅನುಕೂಲತೆಗಳನ್ನು ಪಡೆದುಕೊಂಡು ಅವ್ರು ಯಾವ ರೀತಿ ತಮ್ಮ ಸುಂದರವಾದಂಥ ಜೀವನ ಕಟ್ಕೋಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಖಂಡಿತ. ಇದು ನಾನು ಅಂಗವಿಕಲ ಹೆಣ್ಮಕ್ಳು ಮತ್ತು ಜನ ಮತ್ತು ಮಕ್ಕಳು, ಅದರಲ್ಲಿ ಹೆಂಗಸರು ಮಕ್ಕಳು ಮತ್ತು ಇದನ್ನು ಸೇರಿಸ್ಕೊಂಡು ನಾನು ಮಾತಾಡ್ತೀನಿ. ಇಲ್ಲಿ ಏನಾಗಿತ್ತು ಅಂತಂದರೆ ಎಲ್ಲ ಇದೆ, ಎಲ್ಲ ಫೆಸಿಲಿಟೀಸ್ ಇದೆ, ಇಲ್ಲ ಅಂತ ನಾನು ಖಂಡಿತ ಹೇಳೋದಿಲ್ಲ. ಇಲ್ಲದೇ ಇದ್ರೆ ಇಷ್ಟು ಮುಂದೆ ಬರೋಕ್ಕಾಗ್ತಿಲ್ಲ, ಇಲ್ಲ ಇಷ್ಟು ಬೇಗ. ಅಂದರೆ 20 ವರ್ಷ ಆಗಿದೆ ನಾನು PhD ಮಾಡಿ, 2004 ನನಗೆ ಡಾಕ್ಟ್ರೇಟ್ ಆಗಿರೋದು. ಸೊ ಈಗ 24 ಮುಗಿದು ಆಗಲೇ 25ಕ್ಕೆ ಬಂದ್ವಿ ನಾವು. ಸೊ ಇಷ್ಟರಲ್ಲಿ ಸಾಕಷ್ಟಾಗಿದೆ. ಆದರೆ ಆಗಬೇಕಾಗಿರೋದು ಒಂದಿದೆ, ಏನು ಅಂತಂದರೆ 2008 ನನಗೆ ನ್ಯಾಷನಲ್ ಅವಾರ್ಡ್ ಬರೋವರೆಗೂ ಒಂದು ಇನ್ಶೂರೆನ್ಸ್ ಪಾಲಿಸಿ ಕೊಡ್ತಿರ್ಲಿಲ್ಲ ಯಾರಿಗೆ, ಅಂಗವಿಕಲರಿಗೆ, ಅದು ಯಾರೇ ಆಗಿರ್ಬೋದು, ಆಯಿತಾ. ಆವಾಗ ಏನು ಅಂದರೆ ನೀವು ಎಕ್ಸ್ಟ್ರಾ ಪ್ರೀಮಿಯಂ ಕಟ್ಟಬೇಕು. ಅದು ಯಾಕೆ ಅಂತ ಕೇಳಿದೆ, ನಿಮಗೆ ರಿಸ್ಕ್, ಪ್ರೀಮಿಯಂ ರಿಸ್ಕ್ ಜಾಸ್ತಿ ಇದೆ, ಅಂದರೆ ನಿಮ್ಮ ಲೈಫ್ ರಿಸ್ಕ್ ಜಾಸ್ತಿ ಇದೆ, ಅದು ಪ್ರೀಮಿಯಂ ಜಾಸ್ತಿ ಕಟ್ಟಿ.
ಇದು ಲೈಫ್ ರಿಸ್ಕ್ ಜಸ್ಟ್ ಲೋಡಿಂಗ್ ಅಂತಾರೆ ಅದಕ್ಕೆ.
ಅದ್ಯಾವ ಅದಕ್ಕೆ ಯಾಕೆ ಅಂತ ಕೇಳಿದೆ. ಮೇಡಮ್ ನಾವು ನಿಮ್ಮನ್ನು ನೋಡಿದ್ದೀವಿ, ಯಾವ್ಯಾವ ಏರಿಯಾದಲ್ಲಿ ನೀವಿರಲ್ಲ, ಯಾವ್ಯಾವ ಹೋರಾಟದಲ್ಲಿ ಇರಲ್ಲ, ಎಲ್ಲೆಲ್ಲಿ ಇರಲ್ಲ ನೀವು ಕೇಳ್ಬಿಡಿ, ಸ್ಲಮ್ಮಿಂದ ವಿಧಾನಸೌಧದವರೆಗೂ ಕೂತಿರ್ತೀರ ನೀವು, ಅದು ನಿಮ್ಮನ್ನು ಹೇಗೆ ನಾವು ತಗೊಳ್ಳೋದು ಅಂತಂದರು. ಹಾಗಾದ್ರೆ ಹೌದಾ ಅಂತ ಹೇಳಿ ನಾನು ಎಲ್ಲರಿಗೂ ಜಾಗೃತಿ ಮಾಡಿಸಿ ಹೋರಾಟ ಮಾಡಿ ಪತ್ರ ಬರೆದು ಎಲ್ಲ ಮಾಡಿದ್ಮೇಲೆ ಜೀವನ್ ಆನಂದ್ ಅಂತ ಬಂದ್ಬಿಡ್ತು. ಇನ್ಶೂರೆನ್ಸು LICನಲ್ಲಿ ಕೊಟ್ಬಿಟ್ರು. ಸೊ ಹಾಗಾಗಿ ಸುಮಾರು ಜನ ವರ್ಕಿಂಗಿಗೆ ಜೀವನ್ ಆನಂದ್ ಬರ್ತಾಯಿದೆ. ಆಮೇಲೆ ಏನಾಗೋಯ್ತು, 2011 ಇನ್ನೂ ಬರ್ಬೇಕು ನೋಡಿ ಸೆನ್ಸಸ್ಸು, ಅಲ್ಲಿವರೆಗೂ ಎಷ್ಟು ಅಂಗವಿಕಲರಿದ್ದಾರೆ, ಎಷ್ಟು ಹೆಣ್ಮಕ್ಳಿದ್ದಾರೆ, ಅಂದರೆ ಇನ್ ಟೋಟಲ್ಲು ಏನಾಗ್ತಿದೆ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಅವಾಗ ಮತ್ತೆ ಸಂಘ ಸಂಸ್ಥೆಗಳ ಜೊತೆಗೆ ಇದ್ದು ಪ್ರೆಸ್ ಮೀಟಲ್ಲಿ ಈ ಥರ ಇದೆ, ಅವರು ಎಷ್ಟು ಜನ ಇದ್ದಾರೆ, ಯಾವ ಕ್ಯಾಟಗರಿ ಏನೂ ಗೊತ್ತಿಲ್ವಲ್ಲ, ಅದಕ್ಕೆ ಇದೊಂದು ಕಾಲಮ್ ಹಾಕಿ ಅಂತ ಹೋರಾಟ ಮಾಡಿದ್ವಿ. 11ನೇ ಇಸ್ವಿನಲ್ಲಿ ಬಂತು, ಒಂದು ಕಾಲಮ್ ಬಂತು, ಡಿಫ್ರೆಂಟ್ಲಿ ಏಬಲ್ಡ್ ಇದ್ದರೆ ಏನು ಅಂತ ಬಂತು. ಆದರೆ ಈಗ ನೋಡಿ, ಈಗ ಇನ್ನೊಂದು ಸೆನ್ಸಸ್ ಆಗಬೇಕು, ಇನ್ನು ಸದ್ಯದಲ್ಲೇ ಬರುತ್ತೆ, ಸರ್ಕಾರ ಹೇಳ್ತಾ ಇದೆ ನಮ್ಮ ಸೆಂಟ್ರಲ್ ಗೌರ್ಮೆಂಟು. ಈಗ ವಿದ್ಯಾಭ್ಯಾಸದ ಮಟ್ಟ ಏನು, ಕೆಲಸ ಸಿಗ್ತಾ ಇದೆಯಾ, ಟ್ರೈನಿಂಗ್ ಬೇಕಾ, ಏನೇನಾಗಿದೆ ಏನೂ ಗೊತ್ತಿಲ್ಲ. ಸಂಸ್ಥೆಗಳೆಲ್ಲ ಇದೆ, ಮಕ್ಕಳು ಹೊರಗೆ ಬರ್ತಾರೆ, ಓದ್ತಾರೆ, ಮಾಡ್ತಾರೆ, ಆಚೆ ಮುಂದೆ ಏನಾಗಿದ್ದಾರೆ, ಎಲ್ಲಿ ಹೋಗ್ತಿದೆ ಸಮಾಜ, ಏನೂ ಗೊತ್ತಿಲ್ಲ. ಸೊ ನಾನು ಹೇಳೋದು, ಈ ಗ್ರಾಸ್ ರೂಟ್ ಲೆವೆಲ್ನ ಟಚ್ ಮಾಡೋದಿದೆಯಲ್ಲ, ಅಂದರೆ ಮೇಲಿಂದ ಪಾಲಿಸೀಸ್ ಬರ್ತಾ ಇದೆ, ಪ್ರೋಗ್ರಾಮ್ಸ್ ಬರ್ತಾ ಇದೆ ಹೆಣ್ಮಕ್ಳ ಪರವಾಗಿ, ಅದು ಎಷ್ಟು ಮಟ್ಟಿಗೆ ಮುಟ್ತಾ ಇದೆ ಅನ್ನೋದು ನಾವು ನೋಡ್ಕೋಬೇಕಾಗತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ನನಗೆ ನನ್ನ ನೀವು ಹೇಳ್ದಾಗೆ ಅಬ್ದುಲ್ ಕಲಾಂ ಸರ್ ಅವ್ರನ್ನ ನಾನು 2005 ನನ್ನ ಡಾಕ್ಟ್ರೇಟ್ ಆವಾಗ ಸಿಕ್ಕಿ 4ಅಲ್ಲಿ 5ಅಲ್ಲಿ ನನಗೆ ಇದು ಬಂತು, ನನಗೆ ಸ್ಟೇಟ್ ಅವಾರ್ಡ್ ಕೊಟ್ಟರು ಗವರ್ನರ್ TN Chaturvedi ಸರ್ನ. ನಾನು ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ನನಗೆ ಅವರೇ ಡಾಕ್ಟ್ರೇಟ್ ಕೊಟ್ಟಿದ್ದು. ಆವಾಗ ನಾನು ಅವರೇನೋ ಇಂಗ್ಲೀಷಲ್ಲಿ ಅಂದರು, ನಾನು ರಿಯಾಕ್ಟ್ ಮಾಡಿಬಿಟ್ಟೆ ಅವ್ರಿಗೆ ತಕ್ಷಣ ಸ್ಟೇಜ್ ಮೇಲೆ. 10 ನಿಮಿಷ ಮಾತಾಡಿದ್ವಿ. PA ಹೇಳಿದ್ರು, ಮೇಡಮ್ ಸರ್ ಮೇಡಮ್ ಒಬ್ಬರೇ ಅಲ್ಲ, ಇನ್ನೂ ಸಾಕಷ್ಟು ಜನ ಇದ್ದಾರೆ ಡಾಕ್ಟ್ರೇಟ್ ತೊಗೊಳ್ಳೋರು ಈ ವರ್ಷ, ಸಾರಿ ಇಂಟರಪ್ಟ್ ಮಾಡಿ. ಸರ್ ಹೇಳಿದ್ರು ಕೆಳಗಡೆ ಕೊಡೋಗಿ ನೀವು ಅಡ್ರೆಸ್ ಅಂತ. ನಾನು ನಮ್ಮ ಅಕ್ಕ ಕೊಟ್ಬಿಟ್ಟು ಬಂದ್ವಿ, ಯಾಕೆ ಅಂತ ಗೊತ್ತಿಲ್ಲ. 2005ರಲ್ಲಿ ನನಗೆ ರಿಪಬ್ಲಿಕ್ ಡೇ ಅವಾರ್ಡ್ ಗವರ್ನರ್ ಅವ್ರು ಕೊಟ್ಟರು. ಅದೇ ನನ್ನ ಫಸ್ಟ್ ಸ್ಟೇಟ್ ಅವಾರ್ಡು.